ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಇನ್ನೊಂದು ಹೊಸ ಸ್ಟೋರಿಯನ್ನು ನಾವು ನೋಡ್ತಾ ಇದ್ದೀವಿ. ಇದು ಫುಲ್ ಆ್ಯಂಡ್ ಫುಲ್ಲು ನಿಮ್ಮ ಸೈಕಾಲಜಿ ರಿಲೇಟೆಡ್ ಆಗಿದೆ. ಸೊ ಹಾಗಾಗಿ ಇದನ್ನು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಸ್ಟೋರಿ ಮುಖಾಂತರ ನಿಮಗೆ ಹೇಳ್ಕೊಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮನಸ್ಸಿಗೆ ತಾಗುತ್ತೆ, ಮನಸ್ಸಿಗೆ ಮುಟ್ಟುತ್ತೆ. ಸೊ ಆ ಮುಟ್ಟೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಬದಲಾವಣೆಗಳು ಬರುತ್ತೆ. ಬದಲಾವಣೆಯೇ ನಮ್ಮ ಸಕ್ಸಸ್ಸಿಗೆ ತುಂಬ ಉಪಯೋಗ ಆಗುವಂಥ ವಿಚಾರ. ಓಕೆ, ಸೊ ಈಗ ಈ ಸ್ಟೋರಿ ಏನಂತ ಹೇಳಿದ್ರೆ, ಇದು ಒಂದು ಮನಸ್ಸಿನಲ್ಲಿರುವಂತಹ ಭಾವನೆಯಿಂದ ನಮ್ಮ ಶರೀರದಲ್ಲಾಗುವಂತಹ ಬದಲಾವಣೆಯ ಬಗ್ಗೆ ಇರುವಂತಹ ಒಂದು ಸ್ಟೋರಿ. ಇದು ಒಂದು ಋಷಿ ಗುರುಕುಲ. ಆ ಗುರುಕುಲದಲ್ಲಿ ಏನಂತ ಹೇಳಿದ್ರೆ ಋಷಿ ಇರ್ತಾರೆ. ಅವ್ರ ಹತ್ರ ಬಂದು ಒಬ್ಬ ಶಿಷ್ಯ ಬಂದು ಕೇಳ್ತಾನೆ, ಈ ಮನಸ್ಸಲ್ಲೆಲ್ಲ ಆಗತ್ತೆ ಅಂತ ಹೇಳ್ತಾರಲ್ಲ, ಮನಸ್ಸಿನಲ್ಲಿ ಅಷ್ಟು ಸ್ಟ್ರೆಂತ್ ಇದೆಯಾ, ಅದ್ರ ಬಗ್ಗೆ ನನಗೆ ತಿಳಿಸಿಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಗುರುಗಳೇನ್ ಹೇಳ್ತಾರೆ, ಅದು ತಿಳಿಸ್ಬೇಕಂತ ಹೇಳಿದ್ರೆ ನೀನು ನನ್ನೊಟ್ಟಿಗೆ 3 ತಿಂಗಳು ಸಹಕರಿಸಬೇಕು. 3 ತಿಂಗಳು ಸಹಕರಿಸಿದ್ರೆ ನಿನ್ನ ಮನಸ್ಸಿನ ಶಕ್ತಿಯನ್ನು ನಾನು ನಿನಗೆ ತೋರಿಸಬಲ್ಲೆ ಅಂತ ಹೇಳ್ತಾರೆ. ಅದಕ್ಕೆ ತೊಂದರೆ ಇಲ್ಲ, ಅದಕ್ಕೆ ಎಂಥ ಕಠಿಣ ಪರಿಸ್ಥಿತಿ ಆದ್ರೂ ನಾನು ಮಾಡ್ಲಿಕ್ಕೆ ರೆಡಿ ಅಂತ ಶಿಷ್ಯ ಹೇಳ್ತಾನೆ. ಶಿಷ್ಯ ಹೇಳಿದ ನಂತರ ಗುರುಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವನನ್ನ ಒಂದು ಕೋಣೆಯೊಳಗೆ ಕರ್ಕೊಂಡು ಹೋಗ್ತಾರೆ. ಆ ಕೋಣೆಯಲ್ಲಿ ಬೇರೆ ಯಾವ ರೀತಿಯ ಬೆಳಕಾಗ್ಲಿ ಅಥವಾ ಯಾವುದು ಬರಲ್ಲ, ಗಾಳಿ ಬರ್ಲಿಕ್ಕೆ ಒಂದು ಮಾತ್ರ ವ್ಯವಸ್ಥೆ ಬಿಟ್ಟು ಆ ಕೋಣೆ ಫುಲ್ ಕತ್ತಲಾಗಿರುತ್ತೆ. ಆ ಕತ್ಲು ಕೋಣೆ ಒಳಗೆ ಅವನನ್ನ ಕೂರಿಸಿ ಅವನಿಗೆ ಹೇಳ್ತಾರೆ, ನೋಡಪ್ಪ, ನೀ ಕೋಣೆಯಲ್ಲಿ ಕೂತು ನೀನು ಒಂದೇ ಚಿಂತನೆ ಮಾಡಬೇಕು. ಏನು? ಕೋಣ ಅಂದ್ರೆ ಬಫೆಲೋ, ಕೋಣ ಕೋಣ, ಅದನ್ನು ಮಾತ್ರ ಚಿಂತನೆ ಮಾಡಬೇಕು, ಅದು ಬಿಟ್ಟು ಬೇರೆ ಏನು ಚಿಂತನೆ ಮಾಡಬಾರದು ಅಂತ ಹೇಳಿ ಆ ಕೋಣೆಯ ಬಾಗಿಲನ್ನ ಹಾಕಿ ಬಂದ್ಬಿಡ್ತಾರೆ. ಸೊ ಒಂದು ವಾರ ಬಿಟ್ಟು ಹೋಗ್ತಾರೆ, ಕಿಟಕಿನ ಓಪನ್ ಮಾಡ್ತಾರೆ, ಚಿಕ್ಕ ಚಿಕ್ಕ ರಂಧ್ರ ಓಪನ್ ಮಾಡಿ ಕೇಳ್ತಾರೆ, ಈಗ ಏನು ಅಂತ ಹೇಳ್ತಾರೆ. ಏನ್ ಗುರುಗಳೇ ಕೋಣ ಕೋಣ ಅಂತ ಮಾತ್ರ ಹೇಳ್ತೀರಿ, ನನಗೆ ತಲೆಯಲ್ಲಿ ಬೇರೆ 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 ಎಲ್ಲ ಆಲೋಚನೆಗಳೆಲ್ಲ ಬರ್ತಾ ಇದೆ, ಏನ್ ಮಾಡ್ಲಿ ಅಂತ. ಯಾವುದನ್ನು ಆಲೋಚನೆ ಮಾಡಬೇಡ, ಕೋಣ ಅದನ್ನ ಮಾತ್ರ ಹೇಳು ಅಂತ. ತಿರ್ಗಾ ಒಂದು ವಾರ ಹೋಗುತ್ತೆ, ತಿರ್ಗಾ ಎರಡನೇ ವಾರ ಬಂದು ಕೇಳ್ತಾರೆ, ಏನಾಗ್ತಿದೆ ಅಂತ ಕೇಳ್ತಾರೆ. ಅವಾಗ ಕೋಣ ಅವಾಗ ಅವಾಗ ನೆನಪಾಗುತ್ತೆ ಅಷ್ಟೇ ಅಂತ ಹೇಳ್ತಾನೆ. ಇಲ್ಲ, ಇನ್ನೂ ಆಗ್ಬೇಕು, ನೀನು ಇನ್ನೂ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಾರೆ. ಮೂರನೇ ಸಲ ಹೋದಾಗ್ಲೂ ಏನಾಗಿದೆ, ಕೋಣ ಕೋಣ ಅಂತ ಹೇಳು, ಕೋಣ ಕೋಣದ ಚಿತ್ರ ಸ್ವಲ್ಪ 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 ನೆನಪಾಗ್ತಾ ಇದೆ ಅಂತ ಹೇಳ್ತಾನೆ. ನಾಲ್ಕನೇ ವಾರಕ್ಕೆ ಹೋದಾಗ ಅವನಿಗೆ ಕೋಣವೇ ಕಣ್ಣು ಮುಂದೆ ಕಂಡಂಗೆ ಆಗ್ತಾ ಇರುತ್ತೆ. ಓಕೆ ಅಂತಾರೆ. ಐದನೇ ವಾರ ಆಗುತ್ತೆ. ಹೀಗೆ ಪ್ರತಿ ವಾರ ಹೋದಾಗ್ಲೂ ಸ್ವಲ್ಪ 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 ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾನೆ. ಅವನಿಗೆ ಊಟ ಕೊಡುವಂಥ ವ್ಯವಸ್ಥೆಗಳೆಲ್ಲ ಇರುತ್ತೆ, ಎಲ್ಲ ಇರುತ್ತೆ. ಒಂದು 6-7 ವಾರ ಆಗ್ತಾ ಇದ್ದಂಗೆನೆ ಬೇರೆ ಶಿಷ್ಯಂದ್ರು ಓಡಿ ಬಂದು ಹೇಳ್ತಾರೆ, ಗುರುಗಳೇ ಗುರುಗಳೇ, ಅವ್ರಿಗೆ ಊಟ ಕೊಟ್ರೆ ಊಟ ತಿಂತಿಲ್ಲ, ತುಂಬಾ ಕಿರ್ಚಾಡ್ತಿದ್ದಾರೆ, ಏನಂತ ಗೊತ್ತಾಗ್ತಾ ಇಲ್ಲ ಅಂತ. ಗುರುಗಳು ಬರ್ತಾರೆ, ಏನಂತ ಕೇಳಿ ಕಿಟಕಿಲಿ ಓಪನ್ ಮಾಡಿದಾಗ ಅವನು ಕೋಣದ ಥರನೇ ಮಾತಾಡ್ದ, ಅಂತಾನಂತೆ. ಅಂದ್ರೆ ಅರ್ಥ ಏನಾಯ್ತು? ಕೋಣನ ಬಗ್ಗೆ ಚಿಂತನೆ ಮಾಡಿ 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 ಅವ ಕೋಣನೇ ಆಗಿ ಹೋಗಿರ್ತಾನೆ. ಅಂದ್ರೆ ಕೋಣನ ತರ ಅವನ ಬ್ರೈನ್ ಫುಲ್ ಬರೀ ಕೋಣದ ಬಗ್ಗೆ ಮಾತ್ರ ಚಿಂತನೆ. ಇದು ಸಾಧ್ಯ ಉಂಟಾ ಅಂತ ನೀವು ಥಿಂಕ್ ಮಾಡಬೇಡಿ, ಇದು ಸಾಧ್ಯ ಇದೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಆಗದೇ ಇರುವಂತಹ ಕೆಲಸಗಳನ್ನು ಸಹ ಕೆಲವು ಸಲ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತೆ. ಉದಾಹರಣೆಗೆ ಈಗ ಆ ಕಥೆಯಿಂದಾಗಿ ನಿಮಗೆ ಅದನ್ನ ಅರ್ಥ ಮಾಡಿಸ್ಲಿಕ್ಕೋಸ್ಕರ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಈಗ ನೀವು ನಡ್ಕೊಂಡು ಬರ್ತಾ ಇದ್ದೀರಿ ಕಾಡಲ್ಲಿ, ಸುಸ್ತಾಗಿರುತ್ತೆ, ಇನ್ನು ಒಂದ್ ಹೆಜ್ಜೆ ಇಡೋಕ್ಕೂ ಆಗಲ್ಲ, ಆಗುದಿಲ್ಲ ನನಗೆ ಇನ್ನು ಒಂದ್ ಹೆಜ್ಜೆ ಇಡೋಕ್ಕಾಗಲ್ಲ, ನಾ ಇಲ್ಲಿ ಕೂತ್ಕೊಳ್ಳೇಬೇಕು ಅಂತ ಹೇಳಿ ನೀವು ಕೂತ್ಕೊಳ್ಳೋಕೆ ಕೂತ್ಕೊಳ್ತೀರಿ. ಆ ಮರದಡಿಲಿ ಕೂತ್ಕೊಳ್ತೀನಿ, ಏನ್ ರೆಸ್ಟ್ ತೆಗಿಬೇಕು ಅನ್ನೋಷ್ಟೊತ್ತಿಗೆ ಹಿಂದ್ಗಡೆ ಮರದ ಹಿಂದೆ ಇರೋ ಪೊಟ್ಟರೆಯಿಂದ ಒಂದು ಹಾವು ಬುಸ್ ಅನ್ನತ್ತೆ. ಸಡನ್ ಆಗಿ ನಿಮ್ಮ ಒಳಗೆ ಯಾವ ಎನರ್ಜಿ ಬಂತಂತ ಗೊತ್ತಿಲ್ಲ, ಎದ್ದು ಓಡ್ತೀರಿ. ಒಂದ್ ಹೆಜ್ಜೆ ಇಡಕ್ಕಾಗಲ್ಲ ಅಂತ ಹೇಳಿದಂತಹ ನೀವು ಎದ್ದು ಓಡೋಷ್ಟು ಆಗ್ತಿದೆ ಅಂತ ಆದ್ರೆ ಆ ಸ್ಟ್ರೆಂತ್ ಎಲ್ಲಿಂದ ಬಂತು? ಆ ಸ್ಟ್ರೆಂತ್ ಒಳಗಿತ್ತು, ಕರೆಕ್ಟ್ ಅಲ್ವಾ? ಅದೇ ತರ ಒಳಗಿಂದ ಅವನು ಅದನ್ನೇ ಚಿಂತನೆ, 24 ಗಂಟೆ ಅದೇ ಚಿಂತನೆ, ಬೇರೆ ಯಾವ ಗಮನನೂ ಇಲ್ಲ ಅಂತೇಳಿ ಇದ್ದಾಗ ಅವನು ಕೋಣವಾಗಿ ಮಾರ್ಪಡ್ತಾನೆ. ಕೊನೆಗೆ ಗುರುಗಳು ಹೋಗಿ ಅವನನ್ನ ಬದಲಾಯಿಸಿ ಅವನ ನಾರ್ಮಲೈಸೇಷನ್ ಮಾಡಿ ತಂದು ಹೇಳ್ತಾರೆ, ನೋಡಿದ್ಯಾ ನಿನ್ನ ಮನಸ್ಸಿನ ಶಕ್ತಿ ನೋಡು, ನಿನ್ನ ಮನಸ್ಸಿನಲ್ಲಿ ಅದನ್ನೇ ರಿಪೀಟ್ ಆಗ್ತಾ ಇದ್ದಾಗ ನೀನು ಬದಲಾಗಿ ಅದನ್ನೇ ಆಗ್ತೀಯಾ ಅಂತ. ಓಕೆನಾ? ಈಗ ನಾವು ನಮ್ಮ ಟ್ರೇಡಿಂಗ್ ಲೈಫ್ಗೆ ಬರೋಣ ಸರ್. ನಾವು ದಿನ ಬೆಳಗಿಂದ ಸಂಜೆವರೆಗೆ ಏನ್ ಚಿಂತನೆ ಮಾಡ್ತಾ ಇರ್ತೀವಿ? ನಾವು ಏನ್ ಚಿಂತನೆ ಮಾಡ್ತಾ ಇರ್ತೀವಿ ಅಂದ್ರೆ, ಟ್ರೇಡಿಂಗ್ ಅಂದ್ರೆ ಟಫ್ ಜಾಬ್, ಟ್ರೇಡಿಂಗ್ ಅಂದ್ರೆ ರಿಸ್ಕಿ ಜಾಬ್, ಟ್ರೇಡಿಂಗ್ ಅಲ್ಲಿ buying ಮಾಡಿದ್ರೆ ಲಾಸೇ ಆಗುತ್ತೆ, ಟ್ರೇಡಿಂಗ್ ಇಂದ ದುಡ್ಡು ಮಾಡೋಕ್ಕಾಗಲ್ಲ, ಟ್ರೇಡಿಂಗ್ ಇಂದ ಜೀವನ ಕಟ್ಕೊಳಕ್ಕಾಗಲ್ಲ, ಟ್ರೇಡಿಂಗ್ ಅನ್ನೋದೇ ತುಂಬಾ ಬಹಳ ಕೆಟ್ಟ ಕೆಲಸ, ಕರೆಕ್ಟಾ? ಇಂಥದ್ದೇ ಚಿಂತನೆ. ನಾನು ಬೈ ಮಾಡಿದ ಮೇಲೆ ನನ್ನ ಸ್ಟಾಪ್ ಲಾಸ್ ಹಿಟ್ ಹಾಗೇ ಆಗುತ್ತೆ, ನನಗೆ ಪ್ರಾಫಿಟ್ ಆಗೋದು ತುಂಬಾ ಕಮ್ಮಿ. ಎಷ್ಟು ಪಾಸಿಟಿವ್ ಮಾತಾಡೋದಕ್ಕಿಂತ ಜಾಸ್ತಿ ನಾವು ಎಷ್ಟು ನೆಗೆಟಿವ್ಸ್ಗಳನ್ನ ಮಾತಾಡ್ತೀವಿ ಅಂತ ನೀವೇ ಒಂದ್ಸರಿ ಥಿಂಕ್ ಮಾಡಿ ನೋಡಿ. ಇದೇ ಚಿಂತನೆಯಲ್ಲಿ ನಾವು ತುಂಬಾ ಸಲ ಅದನ್ನೇ ಹೇಳ್ತಾ ಇದ್ರೆ ನಮ್ಮ ಜೀವನದಲ್ಲಿ ಏನ್ ಬರುತ್ತೆ? ಪಾಸಿಟಿವ್ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಥಿಂಕ್ ಮಾಡಿದ್ರೆ ನೆಗೆಟಿವೇ ಬರುತ್ತೆ. ಅದಕ್ಕೆ ಅಂತೇಳಿ ನಾವು ಇಲ್ಲ ಸರ್ ನಾನು ನೆಗೆಟಿವ್ ಥಿಂಕ್ ಮಾಡಲ್ಲ ಅಂತ ಹೇಳ್ತೀವಿ, ಬಟ್ ಅಚಾನಕ್ ಆಗಿ ಆದ್ರೂ ಒಳಗಿರುವಂತಹ ವರ್ಡ್ಸ್ ಹೊರಗೆ ಬರುತ್ತೆ. ನಾವ್ ಏನಾರ ಮಾತಾಡಕ್ ಹೋದಾಗ ಅಯ್ಯೋ ಏನೋ ಏನೋ ಇವತ್ತೊಂದು ಲಾಭ ಆಗೋಯ್ತು ನೋಡಿ, ಹೇಳ್ಬೇಕಾದ್ರೆ ನಾವೇನ್ ಹೇಳ್ತೀವಿ, ಏನೋ ಇವತ್ತೊಂದು ಲಾಭ ಆಯ್ತು ಅಂದ್ರೆ it is unexpectable, ಅದು ಅಕ್ಸೆಪ್ಟ್ ಮಾಡಕ್ ಆಗಲ್ಲ, ಅಚಾನಕ್ ಆಗಿ ಒಂದು ಲಾಭ ಆಯ್ತು ಅನ್ನೋ ರೀತಿಯಲ್ಲಿ ಇವತ್ತೇನೋ ಒಂದು ಲಾಭ ಆಯ್ತು ಅಲ್ವಾ, ಇವತ್ತೇನೋ ಒಂದು ಕರೆಕ್ಟಾಗಿ ಓಡ್ತು, ಇವತ್ತು ಕರೆಕ್ಟಾಗಿ ನನಗೊಂದು ಎಂಟ್ರಿ ಸಿಕ್ಬಿಡ್ತು, ನಾನು ಅದನ್ನ ನೋಡಿ ಸಡನ್ನಾಗಿ ತಗೊಂಡೆ, ಸಡನ್ನಾಗಿ ಬಂದ್ಬಿಡ್ತು.
ಅದು ಸಡನ್ ಆಗೇ ಬಂದಿದ್ದು, ಬೈ not by rule ಅಂತ ಹೇಳ್ತೀವಿ. ಅಂದ್ರೆ ಈ ವರ್ಡ್ಸ್ಗಳು ಕೆಲವು ಸಲ ಏನಾಗುತ್ತೆ ಅಂದ್ರೆ ವರ್ಡ್ಸ್ ಆಸ್ ಪವರ್. ಈ ವರ್ಡ್ ಪವರ್ ಇಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಾವು ನೆಗೆಟಿವ್ ಅನ್ನು ಪ್ಲಾಂಟೇಶನ್ ಮಾಡ್ತಾ ಹೋಗ್ತಾ ಇದೀವಿ. ಆ ಪ್ಲಾಂಟೇಶನ್ ಮಾಡಿದಾಗ ಯದ್ಭಾವಂ ತದ್ಭವತಿ ಅಂತ ಹೇಳ್ದಂಗೆ ನಾವು ನಮ್ಮ ಭಾವನೆಯಲ್ಲಿ ಇದನ್ನೇ ಇಟ್ಕೊಂಡಾಗ ಅದೇ ರಿಫ್ಲೆಕ್ಷನ್ ಆಗಿ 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 ನಾವು ಟ್ರೇಡಿಂಗ್ ಅಲ್ಲಿ ಲಾಸೇ ಮಾಡ್ತಾ ಇದ್ದೀವಿ ಹೊರತು ಪ್ರಾಫಿಟಬಲ್ ಆಗಿ ಮಾಡ್ತಾ ಇಲ್ಲ. ಸೊ ಪ್ರಾಫಿಟಬಲ್ ಆಗಿ ಮಾಡೋದಕ್ಕೆ ಅದ್ರ ಜೊತೆಗೆ ನೋಡಿ, ನೀವು ಯೂಟ್ಯೂಬ್ ಓಪನ್ ಮಾಡಿ ಆ್ಯಡ್ ಹಾಕ್ತಾರೆ. ಆ್ಯಡ್ ಹಾಕಿದಾಗ ಏನೆಲ್ಲ ಆ್ಯಡ್ ಆಗ್ತದೆ? ಈಗ ನಾವು ಆ್ಯಡ್ ಹಾಕಲ್ಲ, ಕೆಲವರು ಆ್ಯಡ್ ಹಾಕ್ತಾರೆ. ನೀವು ಟ್ರೇಡಿಂಗ್ ಅಲ್ಲಿ ಲಾಸ್ ಮಾಡ್ಕೊಳ್ತಾ ಇದ್ದೀರಾ, ನೀವು ಟ್ರೇಡಿಂಗ್ ಅಲ್ಲಿ ನಿಮ್ಗೆ ಸ್ಟ್ರಾಟಜಿ ಇಲ್ಲ ಅಂತ ಕೂತಿದ್ದೀರಾ, ನಿಮ್ಗೆ ಎಲ್ಲಿ ಎಂಟ್ರಿ ತಗೊಬೇಕಂತ ಗೊತ್ತಿಲ್ಲ ಅಂತ ಕೂತಿದ್ದೀರಾ ಅಂತ ನೆಗೆಟಿವೇ ಫೀಡ್ ಮಾಡ್ತಾರೆ ಹೊರತು ಪಾಸಿಟಿವ್ ಹೇಳಲ್ಲ. ಇದರಿಂದ ಏನಾಗುತ್ತೆ, ನಮ್ಗೆ ನೆಗೆಟಿವ್ಸ್ಗಳು ಒಳಗೆ ಹೋಗುವಂಥದ್ದು ಜಾಸ್ತಿ ಆಗ್ತಾ ಇದೆ. ಈ ಒಳಗೆ ನೆಗೆಟಿವ್ ಥಿಂಕ್ ಮಾಡಿ ಒಳಗೆ ನೆಗೆಟಿವೇ ಹೋಗ್ತಾ ಹೋಗ್ತಾ ನಾವು ಅದೇ ತರ ಕೋಣ ತರ ನಾವೇ ಲಾಸೇ ಲಾಸು ಲಾಸು ಅಂತ ಹೇಳಿ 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 ನಾವು ಲಾಸೇ ಆಗ್ತಾ ಇದ್ದೀವಿ. ಸೊ ಅದು ಆಗಬಾರ್ದು ಅಂತ ಹೇಳಿದ್ರೆ ನಾವು ನಮ್ಮ ಒಳಗಿನ ಥಿಂಕಿಂಗ್ ಅಲ್ಲಿ ಪಾಸಿಟಿವ್ನೆಸ್ ಇಟ್ಕೊಬೇಕು, ಪಾಸಿಟಿವ್ ವರ್ಡ್ಸ್ಗಳನ್ನ ಬರಿಬೇಕು. ಕಷ್ಟ ಆಗಲ್ಲ ಸರ್, ನೀವು ಒಂದು 10-20 ಹೆಸರು ಪಾಸಿಟಿವ್ ಬರೀರಿ, ಅದನ್ನೇ ರಿಪೀಟ್ ಮಾಡಿ, ಅದನ್ನೇ ಒಂದು 108 ಸಲ ನೀವು ನಾಮಸ್ಮರಣೆ ಮಾಡ್ತಿರೋ ಇಲ್ವೋ ಪಾಸಿಟಿವ್ ಸ್ಮರಣೆ ಮಾಡಿ. ಆ ಪಾಸಿಟಿವ್ ಸ್ಮರಣೆಯಿಂದಾಗಿ ಆದ್ರೂ ನಿಮಗೆ ಏನು ಬೇಕೋ ಅದನ್ನು ಸಬ್ ಕಾನ್ಶಿಯಸ್ ಮೈಂಡ್ ಕೊಟ್ಟೇ ಕೊಡುತ್ತೆ. ನಾವು ಒಳಗೆ ಹೇಳೋದೇ ಒಳ್ಳೇದಾದ್ರೆ ಹೊರಗೆ ಬರೋದು ಒಳ್ಳೇದೇ ಇರುತ್ತೆ. ಸೊ ನೀವು ಒಳ್ಳೆ ಚಿಂತನೆಯಲ್ಲೇ ಇರಿ, ಒಳ್ಳೆ ಸಕ್ಸಸ್ಫುಲ್ ಆಗಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ಸ್ಟೋರಿಯನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.